ಆತ್ಮೀಯರೇ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮುಡಿಪು ಇದರ ಕಟ್ಟಡ ಶಿಲಾನ್ಯಾಸಕ್ಕೆ ಮಾನ್ಯ ಶಾಸಕರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಕಾಲೇಜಿನ ಪರವಾಗಿ ಮತ್ತು ಎಲ್ಲ ಕಾಲೇಜು ಅಭಿವೃದ್ಧಿ ಸಮಿತಿಯ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಜೊತೆಯಲ್ಲಿ ನಮ್ಮ ಕಾಲೇಜಿನ ಕಾರ್ಯಾಧ್ಯಕ್ಷರಾದ, ಕಾಲೇಜು ಅಭಿವೃದ್ಧಿ ಸಮಿತಿಯ ಕಾರ್ಯಾಧ್ಯಕ್ಷರಾದ ಶ್ರೀಮಾನ್ ಪ್ರಶಾಂತ್ ಕಾಜೂರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಕಾಲೇಜಿನ ಪರವಾಗಿ, ಕಾಲೇಜು ಅಭಿವೃದ್ಧಿ ಸಮಿತಿಯ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಜೊತೆಯಲ್ಲಿ ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರಾದ ಪ್ರವೀಣ್ ಮಯೋಳ, ದೇವದಾಸ್ ಅವರು, ರಮೇಶ್ ಶೇನವ, ಶೀನ ಶೆಟ್ಟಿ ಅವರು ಮತ್ತು ಊರಿನ ಮಮತಾ ಗಟ್ಟಿ, ಸುರೇಖಾ ಅವರು, ಚಂದ್ರಹಾಸ್ ಕರ್ಕೇರ ಮತ್ತು ಲೋಲಾಕ್ಷಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಲೋಲಾಕ್ಷಿ ಅವರು ಆಗಮಿಸಿದ್ದಾರೆ. ಇವರಿಗೆಲ್ಲ ಕಾಲೇಜಿನ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಜೊತೆಯಲ್ಲಿ ಊರಿನ ಗಣ್ಯರಾದ ಭರತ್ರಾಜ್ ಶೆಟ್ಟಿ ಅವರಿದ್ದಾರೆ, ಗಣೇಶ್ ನಾಯ್ಕ್ ಅವರಿದ್ದಾರೆ, ನಾಸಿರ್ ಅವರಿದ್ದಾರೆ, ಇವರಿಗೂ ಕೂಡ ಅಬ್ದುಲ್ ಜಲೀಲ್ ಅವರಿದ್ದಾರೆ, ಮುಖ್ಯವಾಗಿ ರಜಾಕ್ ಅವರಿದ್ದಾರೆ. ಇವರಿಗೆಲ್ಲ ನಾನು ಆತ್ಮೀಯವಾದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಜೊತೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಮಾಧ್ಯಮ ಮಿತ್ರರಿದ್ದೀರಾ, ನಿಮಗೂ ಕೂಡ ಆತ್ಮೀಯವಾದ ಸ್ವಾಗತಗಳು. ಬೋಧಕ, ಬೋಧಕೇತರ ಸಿಬ್ಬಂದಿ, ವಿದ್ಯಾರ್ಥಿ ಮಿತ್ರರಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ಡಿಗ್ರಿ ಕಾಲೇಜಾಗಿ ಹೆಚ್ಚು ಕಡಿಮೆ 8 10 ವರ್ಷಗಳ ಆಗ್ತಾ ಬಂತು.
10 ವರ್ಷ, 10 ವರ್ಷಗಳ
ಒಂದು ಹಂತದಲ್ಲಿ ಈ ಭಾಗದಲ್ಲಿ ಡಿಗ್ರಿ ಕಾಲೇಜ್ ಇರಲಿಲ್ಲ. ಈ ಭಾಗದಲ್ಲಿ ಬಹಳಷ್ಟು ಮಕ್ಕಳಿಗೆ, ಮಧ್ಯಮ ವರ್ಗ ಮತ್ತು ಬಡ ವರ್ಗದ ಮಕ್ಕಳಿಗೆ ವಿದ್ಯೆಗೆ ಬಹಳಷ್ಟು ಕಷ್ಟವಾಗಿತ್ತು. ಆ ಸಂದರ್ಭದಲ್ಲಿ ನಮ್ಮ ಶಾಸಕರು ದ್ವಿತೀಯ ಬಾರಿಗೆ ಆಯ್ಕೆಯಾಗಿ ನಮ್ಮ ಈ ಭಾಗಕ್ಕೆ ಬರುವಾಗ ಕೆಳಗಿನ PU ಕಾಲೇಜಿನಲ್ಲಿ ಒಂದು ಮಾತನ್ನು ಹೇಳಿದರು. ಮುಂದಿನ ವರ್ಷ ನಾನು ಈ ಭಾಗದಲ್ಲಿ ಶಾಸಕನಾಗಿ ಬಂದಲ್ಲಿ ಪ್ರಥಮವಾಗಿ ನಾನು ಈ ಭಾಗಕ್ಕೆ ಡಿಗ್ರಿ ಕಾಲೇಜನ್ನು ತಂದೇ ತರ್ತೇನೆ, ಇಲ್ಲದಿದ್ದರೆ ಮುಂದಿನ ವರ್ಷ ನಾನು ಚುನಾವಣೆಗೆ ನಿಲ್ಲುವುದಿಲ್ಲ ಅಂತ. ಆ ಪ್ರಕಾರ ನಮಗೆ ಅದೇ ವರ್ಷ ಡಿಗ್ರಿ ಕಾಲೇಜನ್ನು ತಂದುಕೊಟ್ಟಿದ್ದಾರೆ. ಒಂದು ಸುಸಜ್ಜಿತವಾದಂಥ ಡಿಗ್ರಿ ಕಾಲೇಜ್ ಈಗಾಗಲೇ ಆಗಿದೆ. ಒಟ್ಟಿನಲ್ಲಿ ಹೇಳಬೇಕಾದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ರೀತಿಯ ಡಿಗ್ರಿ ಕಾಲೇಜ್ ಎಲ್ಲಿಯೂ ಕೂಡ ಇಲ್ಲ. ಇಲ್ಲಿ ಬಂದಂಥ ಎಲ್ಲ ಇತರ ಡಿಗ್ರಿ ಕಾಲೇಜಿನ ಇತರ ಶಿಕ್ಷಕರು ಮುಂದೆ ಕಳೆದ ಒಂದು 2 ತಿಂಗಳಿಗೆ 3 ತಿಂಗಳಿಗೆ ಮೊದಲು ಇಲ್ಲೊಂದು ಇವೆಂಟ್ ಆಗಿತ್ತು. ಆ ಇವೆಂಟ್ನಲ್ಲಿ ಈ ಕಾಲೇಜಿನ ನೋಡಿ ಬಹಳಷ್ಟು ಪ್ರಶಂಸೆಯನ್ನು ಕೊಟ್ಟಿದ್ದಾರೆ. ಅದು ನಮಗೆ ಬಹಳಷ್ಟು ಖುಷಿಯಾಗಿದೆ. ಅದಕ್ಕೆಲ್ಲ ಕಾರಣ ಈ ಭಾಗದ ಶಾಸಕರು, ಸಭಾಧ್ಯಕ್ಷರಾದಂಥ UT ಖಾದರ್ಗೆ ಸಲ್ಲುತ್ತದೆ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಖುಷಿ ಪಡ್ತಾ ಇದ್ದೇನೆ. ತದನಂತರ ಬೇರೆ ಬೇರೆ ಕಾರಣದಿಂದ ಮುಂದೆ ಮೇಲಿನ ಹಂತಕ್ಕೆ ನಾವು ಬಹಳಷ್ಟು ಸಲ ಅದಕ್ಕೆ ಮನವಿಯನ್ನು ಮಾಡಿದ್ದೇವೆ. ತಾವು ಬಹಳಷ್ಟು ಅದಕ್ಕೆ ಸ್ಪಂದನೆಯನ್ನು ಕೂಡ ಕೊಟ್ಟಿದ್ದೀರಿ. ಹಿಂದಿನ ಸರ್ಕಾರ ಬೇರೆ ಸರ್ಕಾರ ಇದ್ದ ಕಾರಣ ಈ ಮುಂದೆ ಮೇಲಿನ ಹಂತಕ್ಕೆ ಕೊಂಡೋಗ್ಲಿಕ್ಕೆ ಸ್ವಲ್ಪ ಸ್ವಲ್ಪ ವಿಳಂಬವಾಯಿತು. ಈ ಸಲ ನಮ್ಮದೇ ಸರ್ಕಾರ ಇದೆ. ತಾವು ಈ ಕಾಲೇಜಿನ ಅಭಿವೃದ್ಧಿ ಮತ್ತು ಈ ಊರ ಎಲ್ಲ ನಮ್ಮ ವಿದ್ಯಾರ್ಥಿಗಳ ಒಂದು ಹಿತಮಿತಿಯನ್ನು ನೋಡಿಕೊಂಡು ಮೇಲಿನ ಹಂತ ಕೂಡ ತಾವು ಈ ವರ್ಷದ ಈ ನಿಮ್ಮ ಅವಧಿಯಲ್ಲಿ ಮಾಡಿಕೊಡ್ಬೇಕಂತ ನಾನು ಎಲ್ಲರ ಪರವಾಗಿ ನಿಮಗೆ ಕೋರಿಕೆಯನ್ನು ಮಾಡ್ತಾ ಇದ್ದೇನೆ. ಒಟ್ಟಿನಲ್ಲಿ ಈಗ ಈ ಶಾಲೆಗೆ ಒಂದು ಗ್ರಂಥಾಲಯ ರೂಪದಲ್ಲಿ ನಮಗೆ ಒಂದು 20 ಲಕ್ಷ ರೂಪಾಯಿ ತಾವು ಅನುದಾನವನ್ನು ಬಿಡುಗಡೆ ಮಾಡಿದ್ದೀರಿ. ಅದನ್ನು ಈಗ ಈ ಭಾಗದಲ್ಲಿ 2 ರೂಮಿಗೆ ಸ್ವಲ್ಪ ಕೊರತೆ ಕೂಡ ಇದೆ ಈಗಿನ ವಿದ್ಯಾರ್ಥಿಯ ಜನಸಂಖ್ಯೆಯ ಆಧಾರದಲ್ಲಿ. ಅದಕ್ಕೆ ಈಗ ಇದು ಬಂದಂತಹ ಈ ಹಣ ಪೂರಕವಾಗಿದೆ. ಪೂರಕವಾದಲ್ಲಿ ಈ ಬಿಲ್ಡಿಂಗನ್ನು 20 ಲಕ್ಷದಲ್ಲಿ ಮುಗಿಸಲಿಕ್ಕೆ ಸಾಧ್ಯ ಇಲ್ಲ. ತಾವು ಇದರ ಮೇಲೆ ನಿಗಾ ಇಟ್ಟು 2 ರೂಮನ್ನು ಇದಕ್ಕೆ ಹಿಂದಿನ ಹಂತದಲ್ಲಿ ಯಾವ ರೀತಿ ಅವಲಂಬ ಇದು ನಾವು ಮಾಡಿದ್ದೀವಿ ಅದೇ ರೀತಿಯಲ್ಲಿ ಮಾಡಿ ಮೇಲಿನ ಹಂತಕ್ಕೆ ಹೋಗಬೇಕಾದ್ರೆ ಹಡಿ ಪಿಲ್ಲರ್ ಅದು ಬಹಳಷ್ಟು ಗಟ್ಟಿಮುಟ್ಟಾಗಿ ಇರಬೇಕಾಗ್ತದೆ. ಆದ್ದರಿಂದ 20 ಲಕ್ಷ ಸಾಕಾಗುವುದಿಲ್ಲ. ತಾವು ನಮ್ಮ ಒಂದು ಇದರ ನಿಧಿಯಿಂದ ಆಗಿರ್ಬೋದು, ಇಲ್ಲಿ ನಿಮ್ಮ ಸ್ವಂತ ನಿಧಿಯಿಂದಾಗಿ ಆದರೂ ಕೂಡ ಈ ಕಟ್ಟಡವನ್ನು ಈ ಮಾಡುವಂಥ ರೂಮನ್ನು ತಾವು ಸುಸಜ್ಜಿತವಾಗಿ ಮಾಡಿಕೊಡ್ಬೇಕಂತಲ್ಲಿ ಈ ಭಾಗದ ಎಲ್ಲರ ಪರವಾಗಿ ಮತ್ತು ನನ್ನ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾಗಿ ಮತ್ತು ನನ್ನ ಎಲ್ಲ ಸರ್ವ ಸದಸ್ಯರ ಪರವಾಗಿ ನಿಮಗೆ ನಾನು ಮಗದೊಮ್ಮೆ ನಿಮಗೆ ಮನವರಿಕೆ ಮಾಡ್ತಾ ಇವತ್ತು ನೀವು ಶಿಲಾನ್ಯಾಸ ಮಾಡಲಿಕ್ಕೆ ಬಂದಿದ್ದೀರಿ. ಈ ಶೀಘ್ರವಾಗಿ ಕಾಮಗಾರಿ ಆಗಬೇಕು. ಮುಂದಿನ ಹಂತದಲ್ಲಿ ಇದಕ್ಕೆ ಇನ್ನೊಂದ್ಸಲ ನೀವು ಉದ್ಘಾಟನೆಗೆ ಬರುವಾಗ ಮೇಲಿನ ಅಂತಸ್ತಿಗೆ ಮಂಜೂರಾತಿಯನ್ನು ತೆಗೆದುಕೊಂಡು ಬಂದು ಇಲ್ಲಿ ಉದ್ಘಾಟನೆ ಮಾಡಬೇಕು. ಈ ಎಲ್ಲರ ಸಮ್ಮುಖದಲ್ಲಿ ನಿಮಗೆ ಮಾಡುವ ಶಕ್ತಿ ಕೂಡ, ಇಚ್ಛಾಶಕ್ತಿ ಇದೆ, ನೀವು ಮಾಡುವಷ್ಟು ಶಕ್ತರು ಕೂಡ. ಆದ್ರಿಂದ ಇದನ್ನು ಒಟ್ಟನ್ನು ನೀವು ಮಾಡುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ನೀವು ಈ ಬಿಡುವಿಲ್ಲದ ಟೈಮ್ನಲ್ಲಿ ಕೂಡ ಇಲ್ಲಿಗೆ ಬಂದು ಈ ಉದ್ಘಾಟನಾ ಇದು ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು, ಶಿಲಾನ್ಯಾಸ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಬಂದಿದ್ದೀರಿ. ನಾವು ಮಾಡುವಂಥ ಈ ಸಂದರ್ಭದಲ್ಲಿ ಸಮಯದಲ್ಲಿ ಏನಾದರೂ ಹೆಚ್ಚು ಕಡಿಮೆ ತೊಡಕುಗಳು ಇದ್ದಲ್ಲಿ ನಾವು ನೀವು ನಂಬುವಂಥ ಎಲ್ಲ ಶಕ್ತಿಗಳನ್ನು ದೂರ ಮಾಡಿ ಇವತ್ತು ಹಾಕುವಂಥ ಶಿಲಾನ್ಯಾಸ ಕಾರ್ಯಕ್ರಮ ಅದು ಯಶಸ್ವಿ ಆಗಲಿ, ಅಮೃತ ಗಳಿಗೆಯಲ್ಲಿ ಮಾಡುವಂಥ ಶಿಲಾನ್ಯಾಸ ಆಗಲಿ ಅಂತೇಳಿ ಊರವರ ಬಂತು ಎಲ್ಲರ ಪರವಾಗಿ ನಾನು ಅಭಿನಂದಿಸ್ತೇನೆ, ಗೌರವಿಸ್ತೇನೆ. ತಾವು ಇದಕ್ಕೆ ಚಾಲನೆ ಕೊಡ್ತೀವಿ.
ಮುಡಿಪು ಪ್ರಥಮ ದರ್ಜಾ ಕಾಲೇಜಿನಲ್ಲಿ ನೂತನ ಕಟ್ಟಡಕ್ಕೆ ಶಿಲಾನ್ಯಾಸ ಸಂದರ್ಭದಲ್ಲಿ ನಮ್ಮ ಜೊತೆ ಉಪಸ್ಥಿತರು ಅಧ್ಯಕ್ಷ ಸ್ಥಾನ ವಹಿಸಿದಂತಹ ನಮ್ಮ ಪದವಿ ಪೂರ್ವ ಪ್ರಥಮ ದರ್ಜೆ ಕಾಲೇಜಿನ ವ್ಯವಸ್ಥಾಪಕ ಅಧ್ಯಕ್ಷರು, ಇದಕ್ಕೆಲ್ಲ ಕಾರಣಕರ್ತರ ಸನ್ಮಾನ ಪ್ರಶಾಂತ್ ಕಾಜವರವರೇ, ಬಹುಶಃ ನಮ್ಮ ಪದವಿ ಪೂರ್ವ ಕಾಲೇಜಿನ ಅಧ್ಯಕ್ಷ ಚಂದ್ರಸ್ ಕರ್ಕೇರವರೇ, ಮಾಜಿ ಜಿಲ್ಲಾ ಪಂಚಾಯತಿಯ ಸದಸ್ಯರು, ಗೇರು ಅಭಿವೃದ್ಧಿ ನಿಗಮದ ರಾಜ್ಯ ಅಧ್ಯಕ್ಷ ಶ್ರೀಮತಿ ಮಮತಾ ಗಟ್ಟಿರವರೇ, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ ಲೋಕಲಾಕ್ಷ ಅವರೇ, ಮಾಜಿ ಅಧ್ಯಕ್ಷ ದೇವದಾಸ್ ಭಂಡಾರವರೇ, ಮಾಜಿ ತಾಲೂಕು ಸಂಘದ ಪ್ರವೀಣ್ ಆಲ್ವಾರ್ ಅವರೇ, ಅತ್ಯಂತ ಹಿರಿಯರು ಸಾಮಾಜಿಕ ಚಿಂತಕ ರಮೇಶ್ ಕಾಜವರವರೇ, ಸರ್ ರಜಮೇಶ್ ಶೇನವರವರೇ, ಅದೇ ನಮ್ಮ ಸನ್ಮಿತ್ರ ಅಂತ ಭರತ್ ಶೆಟ್ಟಿರವರೇ, ಮಾಜಿ ಪಂಚಾಯತ್ ಅಧ್ಯಕ್ಷರು, ಅದೇ ರೀತಿ ನಮ್ಮ ಜಲೀಲ್ ಮೋಂಟುಗೋಲಿ, ನಾಸೀರ್ ಅವರು, ರಜಾಕ್ರವರು, ನಮ್ಮ ಸುರೇಖರಕ್ಕನವರು ಮತ್ತು ನಮ್ಮ ಕಾಲೇಜಿನ ಪ್ರಾಂಶುಪಾಲರಾಗಿರುವಂಥ ಸತೀಶ್ ಗಟ್ಟಿರವರೇ, ಅದೇ ರೀತಿ ನಮ್ಮ ಫಜೀರ್ ಇಮ್ತಿಯಾಜ್ ಅವರೇ, ಶಮೀರ್ ಅವರೇ, ಇಂತೆಲ್ಲ ನಮ್ಮ ನಮ್ಮ ಸೇನಾ ಈ ಕಾಲೇಜಿನ ವ್ಯವಸ್ಥೆ ಸಮಿತಿ ಅಧ್ಯಕ್ಷ ಸೇನಾ ಮಾಸ್ಟ್ರೇ ಇಬ್ರಾಹಿಂ ಅಕ್ಕನವರೇ ಮತ್ತೆಲ್ಲ ನಮ್ಮ ಲೆಕ್ಚರ್ಗಳೇ ನೋಡೋಣ ಚೆನ್ನಾಗಿ. ಓಕೆ, ಅದೇ ರೀತಿ ನಮ್ಮ ಜೊತೆ ಇರುವ ಜುಬೇರ್ ಯಾಕೂಬ್ ಮತ್ತು ನಮ್ಮ ಇವರು ಅಜೀಜ್ ಮತ್ತು ಇನ್ನಿತೆಲ್ಲ ನಮ್ಮ ಸನ್ಮಿತ್ರರೇ. ಮುಡಿಪು ಪ್ರಥಮ ಪದವಿ ಪೂರ್ವ ಕಾಲೇಜ್ ಒಂದು ರಾಜ್ಯದಲ್ಲಿ ಅತ್ಯಂತ ಮಾದರಿಯಾದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಇವತ್ತು ಆಗಿದೆ. ಇದನ್ನು ಬಹುಶಃ ಇಲ್ಲಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಮತ್ತು ಮುಖ್ಯ ಶಿಕ್ಷಕನು, ಶಿಕ್ಷಕ ವೃಂದದವನು ಇದಕ್ಕೆ ಸಂಪೂರ್ಣ ಸಹಕರಿಸಿದಂಥ ಶಾಲಾ ಸಮಿತಿ, ಕಾಲೇಜು ಸಮಿತಿಯ ಅಧ್ಯಕ್ಷರನ್ನು, ಎಲ್ಲ ಹಿರಿಯ ಕಿರಿಯ ಪಾಲನಾ ಸಮಿತಿಯನ್ನು ನಾನು ಇವತ್ತು ಅಭಿನಂದಿಸ್ತೇನೆ. ನಾವಿವತ್ತು ಜನಪ್ರತಿನಿಧಿಯಾಗಿ ಒಂದು ಯೋಜನೆಯನ್ನು ಜನರ ಮಟ್ಟಕ್ಕೆ ಮುಟ್ಟಿಸ್ಬೋದು, ಅದನ್ನು ಮುಂದುವರಿಸಿಕೊಂಡು ಹೋಗೋ ಜವಾಬ್ದಾರಿ ಆ ಊರವರ ಜವಾಬ್ದಾರಿ. ಆ ಅತ್ಯುತ್ತಮವಾದ ಕೆಲಸವನ್ನು ಈ ಊರವರು ಇವತ್ತು ಕೂತ್ಕೊಂಡು ಈ ಊರವರು ವಿದ್ಯಾರ್ಥಿ ಪರವಾಗಿ ಇವತ್ತು ಈ ಕೆಲಸ ಮಾಡಿದ್ದಾರೆ ಅಂತೇಳಿ ಅವರನ್ನು ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮತ್ತು ಈ ಒಂದು ಕಾಲೇಜ್ ಗ್ರಾಮೀಣ ಮಟ್ಟದ ಜನಸಾಮಾನ್ಯರ ಮಕ್ಕಳಿಗೆ ದೊಡ್ಡ ಮಟ್ಟದ ಆಸರೆಯಾಗಿದೆ. ಇದು ಅತ್ಯಂತ ಒಂದು ಈ ಹಿಂದೆ ಅತ್ಯಂತ ಕುಗ್ರಾಮ ಮತ್ತು ಅತ್ಯಂತ ಹಿಂದುಳಿದ ಪ್ರದೇಶ ಮತ್ತು ಒಂದು ಗಡು ಪ್ರದೇಶ. ಇಲ್ಲಿ ಬಹುಶಃ PUC ಆಗಿ ಡಿಗ್ರಿ ಕಾಲೇಜ್ ಹೋಗುದು ದೊಡ್ಡ ಒಂದು ಕನಸು ಮತ್ತು ಆಗುವಂಥ ಆಗಲಿಕ್ಕೆ ಉಂಟಾ ಇಲ್ವಾ, ಅದು ಹೋಗಲಿಕ್ಕೆ ಸಾಧ್ಯವಿದೆ ಅಂತೇಳಿ ಭಾಳಷ್ಟು ಜನ ವಿದ್ಯಾರ್ಥಿ ವಿದ್ಯಾರ್ಥಿಯರು ಶಿಕ್ಷಣದಲ್ಲಿ ವಂಚಿತರಾಗ್ತಿದ್ದರು. ಆದರೆ ಇದೀಗ ಇಲ್ಲಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿ ಅತ್ಯುತ್ತಮವಾದ ಶಿಕ್ಷಣ ಪಡೆದುಕೊಂಡು ದೊಡ್ಡ ಮಟ್ಟದ ಸ್ಥಾನಕ್ಕೆ ಹೋಗುವಂಥ ಅವಕಾಶ ಇವತ್ತು ಸಿಕ್ಕಿದೆ. ಮುಡಿಪಿನಲ್ಲಿ ನೀವು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಸೇರಿದರೆ ಡಿಗ್ರಿ ತನಕ ಕೂಡ ಇವತ್ತು ಶಿಕ್ಷಣ ಪಡೆಯುವಂಥ ವ್ಯವಸ್ಥೆ ಇವತ್ತು ಇದೆ ಅಂತ ಹೇಳಿ ಹೆಮ್ಮೆ ಪಡ್ತೇವೆ. ಮತ್ತು ಭಾಳಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿಯರು ಅತ್ಯಂತ ದೊಡ್ಡ ಸ್ಥಾನಕ್ಕೂ ಕೂಡ ಇವತ್ತು ಇಲ್ಲಿ ಕಲಿತು ಇವತ್ತು ಹೋಗಿದ್ದಾರೆ. ಎರಡನೇದು, ಈ ಒಂದು ಶಿಕ್ಷಣ ಸಂಸ್ಥೆಗೆ ಸರ್ಕಾರಿ ಶಿಕ್ಷಣ ಸಂಸ್ಥೆ ಆದರೂ ಕೂಡ ಬಹುಶಃ ಇದು ಕೆಲವೇ ವರ್ಷಗಳಾದರೂ ಕೂಡ ಇದಕ್ಕೆ ನ್ಯಾಕಲ್ಲಿ ಬಿ ಗ್ರೇಡ್ ಇವತ್ತು ಬಂದು ಸಿಕ್ಕಿದ್ದು ನಮಗೆಲ್ಲರಿಗೂ ಕೂಡ ಗೌರವದ ವಿಚಾರ. ನ್ಯಾಕಿನಲ್ಲಿ ಬಿ ಗ್ರೇಡ್ ಬರಬೇಕಾದ್ರೆ ಅಷ್ಟು ಸುಲಭದಲ್ಲಿ ಸಿಕ್ಕೋದಿಲ್ಲ. ಇದು 100 ವರ್ಷಗಳಿಂದ ಪ್ರಾರಂಭ ಮಾಡಿದಂಥ ಪ್ರೈವೇಟ್ ಕಾಲೇಜುಗಳಿಗೆ ನ್ಯಾಕ್ ಈಗ ಸಿಕ್ಕಿದ್ದು. ಆದ ಕಾರಣ ಈ ಒಂದು ಸಂಸ್ಥೆಗೆ ನ್ಯಾಕ್ನಲ್ಲಿ ಬಿ ಗ್ರೇಡ್
A+
B plus ಸಿಕ್ಕಿದ್ರದ್ದು ಇದು ಅತ್ಯಂತ ಗೌರವ ಹೇಳಲಿಕ್ಕೆ ಬಯಸ್ತೇನೆ. ಇದರ ಜೊತೆಯಲ್ಲಿ ಹಂತ ಹಂತವಾಗಿ ಬೇರೆ ಬೇರೆ ಕೋರ್ಸ್ಗಳನ್ನು ಪ್ರಾರಂಭ ಮಾಡಬೇಕಂತೇಳಿ ಏನೆಲ್ಲ ನಮ್ಮ ಕಾಲೇಜು ಸಮಿತಿಯ ಅಧ್ಯಕ್ಷ, ಸದಸ್ಯ, ಮುಖ್ಯ ಶಿಕ್ಷಕ ಸೇರಿದ್ದಾರೆ, ಎಲ್ಲ ಕಾಲೇಜನ್ನು ಹೊಸ ಹೊಸ ಕೋರ್ಸನ್ನು ಕೂಡ ಪ್ರಾರಂಭಿಸಲಾಗುವುದು. ಕಳೆದ ಸಲ BCA ಪ್ರಾರಂಭ ಮಾಡಬೇಕಂತೇಳಿ ಅದು ಹಿಂದೆ ಬಿದ್ದು ಫಾಲೋಅಪ್ ಮಾಡಿದ ಕಾರಣ ಇವತ್ತು ಬಹುಶಃ ನಮಗೆ ಇಲ್ಲಿ BCA course ಕೂಡ ಇವತ್ತು ಪ್ರಾರಂಭ ಇವತ್ತಾಗಿದೆ. ಶಾಲೆಗೆ ಕಾಲೇಜುಗಳು ಅಭಿವೃದ್ಧಿ ಆಗುವಾಗ, ವಿದ್ಯಾರ್ಥಿಗಳು ಜಾಸ್ತಿ ಬರುವಾಗ, ಕೋರ್ಸ್ ಜಾಸ್ತಿ ಬರುವಾಗ ಕಾಲೇಜಿನಲ್ಲಿ ಕ್ಲಾಸ್ ರೂಮ್ ಜಾಸ್ತಿ ಇವತ್ತು ಬೇಕೇ ಆಗ್ತದೆ. ಅದಕ್ಕೆ ಭಾಳಷ್ಟು ನಮಗೆ ಅದನ್ನು ಮಾದರಿಯಾಗಿ ಇನ್ನಷ್ಟು ದೊಡ್ಡ ಕನಸಿದ್ರು ಕೂಡ ಕೆಲವು 5 ವರ್ಷಗಳಲ್ಲಿ ಆ ಒಂದು ಸಂದರ್ಭದಲ್ಲಿ ಯಾವುದೇ ಒಂದು ಅನುದಾನ, ಯಾವುದೇ ಒಂದು ಶಿಕ್ಷಣಕ್ಕೆ ಸಂಬಂಧಪಟ್ಟಾಗ ಬಿಡುಗಡೆ ಆಗದಿದ್ದ ಕಾರಣ ನಮಗೇನು ಕೂಡ ಇಲ್ಲಿ ಹೊಸ ಕಟ್ಟಡ ಆಗಲಿಕ್ಕೆ ಸಾಧ್ಯವಿರಲಿಲ್ಲ. ಇದೀಗ ನಾವು ಮತ್ತೆ ಈ ಕಾಲೇಜಿನಲ್ಲಿ 2 ಕ್ಲಾಸ್ ರೂಮನ್ನು ಇವತ್ತು ಕಟ್ಟಲಿಕ್ಕೆ ನಾವು ಇವತ್ತು ಪ್ರಾರಂಭ ಮಾಡಿಕೊಂಡು ಇವತ್ತು ಅದಕ್ಕೆ ಶಂಕುಸ್ಥಾಪನೆ ಮಾಡಿದ್ದೇವೆ. ಆದಷ್ಟು ಬೇಗನೆ ಆ ಕೆಲಸ ಇವತ್ತು ಮುಗಿಲಿ. ಮುಂದಿನ ದಿನಗಳಲ್ಲಿ ನಾನು ಕೂಡ ಮಂತ್ರಿ ಮತ್ತು ಮುಖ್ಯಮಂತ್ರಿ ಮಾತಾಡಿಕೊಂಡು ಮೇಲಿನ ಅಂತಸ್ತಕ್ಕೆ ಬೇಕಾಗುವಂಥ ಅನುದಾನ ಕೂಡ ನಾವು ಇವತ್ತು ಬಿಡುಗಡೆಯನ್ನು ಮಾಡಿಸ್ತೇನೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಮತ್ತು ನಾವಿದು ಯಾವುದೇ ರಾಜಕೀಯಕ್ಕೋಸ್ಕರ ಮಾಡೋದು ವಿಚಾರ ಅಲ್ಲ. ಯಾಕೆ ನಾವು ಇದನ್ನು ಉದ್ಘಾಟನೆ ಮಾಡಲಿಲ್ಲ? ಯಾಕೆ ಎಲ್ಲ ಸವಲತ್ತಾಗುವ ತನಕ ನಾವು ಉದ್ಘಾಟನೆ ಮಾಡೋದಿಲ್ಲ ಅಂತೆಲ್ಲ ಇವರಿಗೆಲ್ಲ ಕೂಡ ನಾವು ಹೇಳಿದ್ದೆವು. ನಮಗೆ ರಾಜ್ಯಕ್ಕೆ ಬೇಕಾಗಿದ್ದು ಏನಿಲ್ಲದೆ ಖಾಲಿ ಬಿಲ್ಡಿಂಗಲ್ಲಿ ಕಟ್ಟಿ ಪೇಪರಲ್ಲಿ ಪ್ರಚಾರ ಪಡೆದುಕೊಂಡು ಏನಾಗಿದೆ ಅಂದರೆ ಬಿಂಬಿಸಬಹುದು. ಅದು ಯಾವುದು ಕೂಡ ಬಿಂಬಿಸದೆ ನಮಗೆ ರಾಜಕೀಯ ಮತ್ತು ಪ್ರಚಾರಕ್ಕಿಂತಲೂ ವಿದ್ಯಾರ್ಥಿ ವಿದ್ಯಾರ್ಥಿ ಸಿಕ್ಕುವಂಥ ಸವಲತ್ತು ಮುಖ್ಯ ಅಂತ ಎನಿಸಿಕೊಂಡು ಎಲ್ಲ ವ್ಯವಸ್ಥೆ ಮಾಡಿದ ನಂತರವೇ ನಾವು ಅದನ್ನು ಚಾಲನೆ ಕೊಡಲಿಕ್ಕೆ ನಾವು ಇವತ್ತು ಮುಂದಿನ ದಿನಗಳಲ್ಲಿ ಪ್ರಾರಂಭ ನಾವು ಇವತ್ತು ಮಾಡ್ತೇವೆ.
ಮುಡಿಪು ಇದು ಬಾಳೆಪುಣಿ, ಕುರ್ನಾಡು ಮತ್ತು ನಮ್ಮ ಕೈರಂಗಲ ಎಲ್ಲ ಒಂದು ಅಭಿವೃದ್ಧಿಯ ಪ್ರದೇಶ ಆಗಿದೆ. ಮುಂಚೆದು ಗ್ರಾಮ ಇದೊಂದು ಹೋಬಳಿ ಮಟ್ಟ ಆಗಿದ್ದುಕೊಂಡು ಅತ್ಯಂತ ಅಭಿವೃದ್ಧಿ ಹೊಂದುತ್ತಾ ಇದೆ. ಈ ಒಂದು ಪ್ರದೇಶಕ್ಕೆ ನಮಗೆ ಒಂದು ಸಭಾಭವನ ಬೇಕು. ಅದು ಅಂಬೇಡ್ಕರ್ ಅವರ ಹೆಸರಲ್ಲಿ ಅಂಬೇಡ್ಕರ್ ಸಭಾಭವನ ಇವತ್ತು ನಿರ್ಮಾಣ ಮಾಡಲಿಕ್ಕೆ ಎಷ್ಟು ಅನುದಾನ ಬಿಡುಗಡೆಯಾಗಿದೆ ಈಗ ಅಂಬೇಡ್ಕರ್ ಭವನಕ್ಕೆ? ಈಗ ದೊಡ್ಡ ಮಟ್ಟದ ಅಂಬೇಡ್ಕರ್ ಭವನ, ಅದಕ್ಕೆ ಮೊದಲ ಹಂತದಲ್ಲಿ ನಾವೀಗ ಅದನ್ನು 20 ಲಕ್ಷ ನಾವು ಇವತ್ತು ಶಂಕುಸ್ಥಾಪನೆ ನಮ್ಮ ಅಧ್ಯಕ್ಷರು ಎಲ್ಲ ಸೇರಿ ಮತ್ತೆ ಇವತ್ತು ಮಾಡ್ತಾ ಇದ್ದಾರೆ. ಇದು ಇಲ್ಲಿಯ ಗ್ರಾಮೀಣ ಮಟ್ಟ ವಿದ್ಯಾರ್ಥಿಗಳಿಗೆ ಕಾರ್ಯಕ್ರಮ ಮಾಡಲಿಕ್ಕೆ, ಬಡವರಿಗೆ ಕಾರ್ಯಕ್ರಮ ಮಾಡಲಿಕ್ಕೆ ಪ್ರಯೋಜನ ಆಗುವಂಥ ಒಂದು ಯೋಜನೆ. ಅದಕ್ಕೆ ಅನುಗುಣವಾದ ಕಟ್ಟಡ ನಾವು ಕಟ್ತೇವೆ. ಎರಡನೇ ಪ್ರಮುಖವಾದ ವಿಚಾರ, ಮೂಳೂರಿಂದ ನಮ್ಮ ಮಂಚಿಗೆ ಒಂದು ಪ್ರಮುಖ ರಸ್ತೆ ಇರ ಗ್ರಾಮದು. ಈ ಒಂದು ರಸ್ತೆಗೆ 10 ಕೋಟಿ ರೂಪಾಯಿ ಬಿಡುಗಡೆ ಮಾಡಿ ನಾವು ಕಾಂಕ್ರೀಟೀಕರಣ ಮಾಡಿಕೊಂಡು ಅಲ್ಲಿಯ ಕಳೆದ ಒಂದು 5 ವರ್ಷದಲ್ಲಿ ಕೆಲವೊಂದು ಕಾರಣಗಳಿಂದ ಅತ್ಯಂತ ಆ ಕೆಲಸ ಕುಂಠಿತವಾಗಿತ್ತು. ಇದೀಗ ಒಂದು ಹಂತದ ಕೆಲಸ ಪ್ರಾರಂಭ ಮಾಡಿ ಮುಂದೆ ಸಂಪೂರ್ಣವಾಗಿ ಅದಕ್ಕೆ ಬೇಕಾಗುವಂಥ ಅನುದಾನವನ್ನು ಕೂಡ ನಾವು ಇವತ್ತು ಸುಮಾರು 25 ಕೋಟಿ ರೂಪಾಯಿ ಬಿಡುಗಡೆ ಮಾಡಿ ಆ ಪ್ರೋಸೆಸ್ ಹಂತದಲ್ಲಿ ಇದೆ. ಆದರೆ ಟೆಂಡರ್ ಪ್ರಕ್ರಿಯೆ ಮತ್ತು ಇದೆಲ್ಲ ವಿಚಾರಗಳು ಸಮಯ ತಗೊಳ್ಳುವ ಸಂದರ್ಭದಲ್ಲಿ ಇದ್ದಂಥ ಒಂದು ರಸ್ತೆ ಏನಿದೆ ಕಂಪ್ಲೀಟ್ ಹದಗೆಟ್ಟ ಕಾರಣ ಮತ್ತು ಅಲ್ಲಿ ಹೋಗಲಿಕ್ಕೆ ಜನಸಾಮಾನ್ಯರಿಗೆ ಕಷ್ಟ ಆಗುವ ಕಾರಣ ಮತ್ತು ಕಳೆದ ಸಲ ನಾನು ಹೇಳಿದ್ದದು ಬಂದ ತಕ್ಷಣ ಏನಾದರೂ ಒಂದು ರೀತಿ ರಿಪೇರ್ ಮಾಡಿ ಕೊಡ್ತೇನೆ ಎಂಬ ಮಾತನ್ನು ಕೂಡ ಊರವರಿಗೆ ಕೊಟ್ಟ ಕಾರಣ ಇವತ್ತು ಮತ್ತೆ ನಮ್ಮ ಆ ಗ್ರಾಮಸ್ಥರು ಚಂದ್ರೇಶ್ ಕರ್ಕೇರಿ ಇರಲಿ ಮತ್ತು ನಮ್ಮ ಮೂಲೂರಿನ ಅಜಯ್ ಇರಲಿ, ಕಾಜೆಯವರು ಇರಲಿ, ದೇವದ ಭಂಡಾರಿ ಇರಲಿ, ನಮ್ಮ ಪ್ರವೀಣ್ ಆಲ್ವಾರ್ ಇರಲಿ, ಅದಕ್ಕೆ ಕುರ್ನಾನ ಗಣೇಶ್ ಇರಲಿ, ಮತ್ತು ಅದೇ ಗ್ರಾಮಕ್ಕೆ ಸಂಬಂಧಪಟ್ಟಂಥ ನಮ್ಮ ಮೂಳೂರು ಅಲ್ಲಿ ಅದೇ ಪ್ರದೇಶದ ಮೂಳೂರು ಖಾದರ್ ಅವರು, ರಜಾಕ್ ಹೀರರವರು, ಉಮರ್ ಅವರು, ಮೊಹಮ್ಮದ್ ಕುಂಜೀರವರು, ಎಲ್ಲರೊಂದು ನಮ್ಮ ಡಾಕ್ಟರ್ ಸತೀಶ್ ಶೆಟ್ಟರು, ನಿತ್ಯ ಬಾಬೀಡು ಇವರೆಲ್ಲ ಡಾಕ್ಟರ್ ಸತೀಶ್ ಭಂಡಾರಿ ಅವರು ಮತ್ತು ದೇವಸ್ಥಾನದವರು, ಬಿಲ್ಲವ ಸಮಾಜದವರು, ಬಂಟರ ಸಮಾಜದವರು, ಕುಲಾಲ ಸಮಾಜದವರು, ಆ ಊರಿನ ಎಲ್ಲ ನಮ್ಮ ಮಸೀದಿಯವರು ಎಲ್ಲರ ದೊಡ್ಡ ಬೇಡಿಕೆ ಇತ್ತು, ಒಂದಲ್ಲೊಂದು ರೀತಿ ಸರಿಪಡಿಸಿಕೊಡಲೇಬೇಕಂತೇಳಿ. ಅದಕ್ಕಾಗಿ ನಾವೀಗ ಮುಂದಿನಲ್ಲಿ ಬರುವಂಥ 25 ಕೋಟಿ ಯೋಜನೆಗೆ ಅದು ಬರುವಂಥ ಸಂದರ್ಭದಲ್ಲಿ ಅದಕ್ಕೆ ಅನುಗುಣವಾಗಿ ಕೆಲಸಗಳು ಆಗ್ತದೆ. ಅಲ್ಲೇ ತನಕ ಜನಸಾಮಾನ್ಯ ಯಾರಿಗೂ ಕೂಡ ಕಷ್ಟ ಆಗಬಾರ್ದು ಅಂತ ಹೇಳಿ ನಾನು ಶಾಸಕರ ನಿಧಿಯಿಂದ ಅದಕ್ಕೆ ನಾನು ಸಂಪೂರ್ಣವಾಗಿ ಡಾಮರೀಕರಣ ಮಾಡುವಂಥ ವ್ಯವಸ್ಥೆ ಕೂಡ ನಾವು ಇವತ್ತು ಮಾಡ್ತೇವೆ. ಅದಕ್ಕೂ ಕೂಡ ಇವತ್ತು ಆ ಏನು ಚಾಲನೆಯನ್ನು ನಮ್ಮ ಗ್ರಾಮ ಅಧ್ಯಕ್ಷರು ಕೊಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ಬಯಸಿ ನಿಮಗೆ ಶುಭಾಶಯ ಸಲ್ಲಿಸ್ತೇನೆ.